ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದ ನಾಲ್ಕನೆಯ ಭಾನುವಾರದಲ್ಲಿ ನಾವಿದ್ದೇವೆ. ಪ್ರಿಯರೇ, ತಪಸ್ಸು ಕಾಲದ ನಾಲ್ಕನೆಯ ಭಾನುವಾರವನ್ನು ಲತೀನ್ ಭಾಷೆಯಲ್ಲಿ ಲೆತಾರೆ ಭಾನುವಾರ ಎಂದು ಕರೆಯುತ್ತಾರೆ. ಇದರ ಅರ್ಥ ಸಂತೋಷದ ಹರುಷದ ಭಾನುವಾರವೆಂದು. ಕ್ರಿಸ್ತನ ಪುನರುತ್ಥಾನದ ನಿರೀಕ್ಷೆಯಲ್ಲಿರುವ ನಮ್ಮನ್ನು ಸಂಭ್ರಮಿಸುವುದಕ್ಕೆ ಈ ಭಾನುವಾರ ಕರೆ ನೀಡುತ್ತಾ ಇದೆ. ಮತ್ತು ದೇವರ ಕರುಣೆ, ಅನುಕಂಪ, ಅಪರಿಮಿತ ಪ್ರೀತಿಯ ಬಗ್ಗೆ ಈ ಭಾನುವಾರ ನಮಗೆ ತಿಳಿಸುತ್ತೆ. ಪ್ರಿಯರೇ, ನಮ್ಮ ಜೀವೋದ್ಧಾರ ನಮ್ಮ ಪ್ರಯತ್ನದ ಫಲವಲ್ಲ, ಅದು ದೇವರಿತ್ತ ವರಪ್ರಸಾದ. ಹಾಗಾಗಿ ಈ ತಪಸ್ಸು ಕಾಲದಲ್ಲಿ ಮನಪರಿವರ್ತನೆ ಮತ್ತು ಪಶ್ಚಾತ್ತಾಪದ ಮೂಲಕ ಕ್ರಿಸ್ತನ ಶಿಲುಬೆ ಹಾದಿಯಲ್ಲಿ ಪಾಲ್ಗೊಳ್ಳುತ್ತಾ ದೇವರ ಮಕ್ಕಳಾಗಲು ಬೇಕಾದ ವರಪ್ರಸಾದಗಳಿಗಾಗಿ ಇಂದು ನಾವು ಪ್ರಾರ್ಥಿಸೋಣ. ಮತ್ತು ಈ ಭಾನುವಾರ ನಮ್ಮನ್ನು ಸಂತೋಷಿಸಲು, ಸಂಭ್ರಮಿಸಲು ಕರೆ ನೀಡುತ್ತಾ ಇದೆ. ಹಾಗಾಗಿ ಇಂದು ಗುರುಗಳು ಧರಿಸುವ ವಸ್ತ್ರ ಗುಲಾಬಿ ಬಣ್ಣದ್ದು, ಪಿಂಕ್ ಅಥವಾ ರೋಸ್ ಕಲರ್ ವೆಸ್ಟ್ಮೆಂಟನ್ನು ಗುರುಗಳು ಧರಿಸ್ತಾರೆ. ವರ್ಷದಲ್ಲಿ ಕೇವಲ 2 ದಿನ ಮಾತ್ರ ಗುರುಗಳು ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸ್ತಾರೆ. ಪ್ರಿಯರೇ, ಆಗಮನ ಕಾಲದಲ್ಲಿ ಒಂದು ದಿನ ಗೌದತೆ ಭಾನುವಾರದಂದು ಮತ್ತು ತಪಸ್ಸು ಕಾಲದಲ್ಲಿ ನಾಲ್ಕನೆಯ ಭಾನುವಾರ ಲೆಥಾರೆ ಭಾನುವಾರದಂದು ಗುರುಗಳು ಈ ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸುತ್ತಾರೆ. ಕಾರಣ, ಇದು ನಮ್ಮನ್ನು ಸಂಭ್ರಮಿಸುವುದಕ್ಕೆ, ಹರುಷದಿಂದ ಆಚರಿಸಲು ಕರೆ ನೀಡುತ್ತಾ ಇದೆ. ಕಾರಣ, ನಾವು ಕ್ರಿಸ್ತನ ಪುನರುತ್ಥಾನಕ್ಕೆ ಸಮೀಪವಾಗುತ್ತಾ ಇದ್ದೇವೆ. ಕ್ರಿಸ್ತನ ಪುನರುತ್ಥಾನಕ್ಕೆ ಸಮೀಪವಾಗುತ್ತಿರುವ ನಾವು ಇಂದು ನಮ್ಮನ್ನ ಆತ್ಮಾವಲೋಕನ ಮಾಡಿಕೊಂಡು ನೋಡಬೇಕು. ನನ್ನಲ್ಲಿ ನಿಜವಾಗಿಯೂ ಆ ಸಂಭ್ರಮವಿದೆಯಾ? ಪಾಪದಿಂದ ನಾನಿನ್ನು ಹೊರ ಬಂದಿದ್ದೇನಾ ಅಥವಾ ಇನ್ನೂ ಪಾಪದಲ್ಲೇ ಉಳಿದಿದ್ದೇನಾ ಎಂಬುದನ್ನು ಧ್ಯಾನಿಸುತ್ತಾ ಈ ಬಲಿಪೂಜೆಯಲ್ಲಿ ನಾವು ಭಾಗವಹಿಸೋಣ. ಇಂದಿನ ಮೊದಲನೇ ವಾಚನವನ್ನು ಪೂರ್ವಕಾಲದ ಇತಿಹಾಸದಿಂದ ಆರಿಸಲಾಗಿದೆ. ಪ್ರಿಯರೇ, ಈ ಪೂರ್ವಕಾಲದ ಇತಿಹಾಸದ ಗ್ರಂಥಗಳು ಚಾರಿತ್ರಿಕ ವಿವರಗಳಿಂದ ಕೂಡಿವೆ. ಇಸ್ರಾಯೇಲರ ಮೊದಲ ಅರಸ ಸೌಲನ ಆಡಳಿತ ಕ್ರಿಸ್ತಪೂರ್ವ 1030ರಿಂದ ಪ್ರಾರಂಭಗೊಂಡು ಜೆರುಸಲೇಮಿನ ಪತನ ಕ್ರಿಸ್ತಪೂರ್ವ 550ರವರೆಗಿನ ಇತಿಹಾಸವನ್ನು ನಾವು ಈ ಗ್ರಂಥಗಳಲ್ಲಿ ಓದುತ್ತೇವೆ. ಹಾಗಾಗಿ ಇಂದಿನ ಮೊದಲನೇ ವಾಚನದಲ್ಲಿ ನಾವು ನೋಡುತ್ತೇವೆ, ಇಸ್ರಾಯೇಲರು ದೇವರೊಂದಿಗಿನ ಒಡಂಬಡಿಕೆಯನ್ನು ಮರೆತು ಪದೇ ಪದೇ ಧರ್ಮಭ್ರಷ್ಟರಾಗುತ್ತಾ ಇದ್ರು. ಅಧರ್ಮ ಮತ್ತು ಅನೈತಿಕತೆಯಲ್ಲಿ ಅವರು ಜೀವನವನ್ನು ಮಾಡ್ತಾ ಇದ್ರು. ಹಾಗಾಗಿ ದೇವರ ಕೋಪಕ್ಕೆ ಗುರಿಯಾಗ್ತಾರೆ.
ಕ್ರಿಸ್ತಪೂರ್ವ 587ರಲ್ಲಿ ಬ್ಯಾಬಿಲೋನಿಯದ ಅರಸ ಅವರನ್ನು ಸೋಲಿಸಿ ಸೆರೆಯಾಳುಗಳನ್ನಾಗಿ ಕೊಂಡೊಯ್ಯುತ್ತಾನೆ. ಕ್ರಿಸ್ತಪೂರ್ವ 538ರಲ್ಲಿ ಪರ್ಷಿಯಾದ ಅರಸ ಸೈರಸ್ನ ಮೂಲಕ ದೇವರು ತಮ್ಮ ಕ್ಷಮೆ ಕರುಣೆಯನ್ನು ತೋರ್ಪಡಿಸಿ ಅವರನ್ನು ಪುನಃ ಬಿಡುಗಡೆಗೊಳಿಸುತ್ತಾರೆ ಮತ್ತು ತಾಯ್ನಾಡಿಗೆ ಕರೆತರುತ್ತಾರೆ. ಇದನ್ನು ನಾವು ಇಂದಿನ ಮೊದಲನೇ ವಾಚನದಲ್ಲಿ ನೋಡ್ತೇವೆ. ಇಂದಿನ ಎರಡನೇ ವಾಚನವನ್ನು ಸಂತ ಪೌಲರು ಎಫೆಸರಿಗೆ ಬರೆದ ಪತ್ರ ಅಧ್ಯಾಯ 2 ವಾಕ್ಯ 4ರಿಂದ 10ರ ತನಕ ಆಲಿಸುತ್ತೇವೆ. ಪ್ರಿಯರೇ, ದೇವರ ಪ್ರೀತಿ ಅಪರಿಮಿತ. ಮಾನವರು ಪಾಪ ಕಟ್ಟಿಕೊಂಡು ಅವರಿಂದ ದೂರವಾದಾಗ ದೇವರು ತಮ್ಮ ಏಕೈಕ ಪುತ್ರನ ಮುಖಾಂತರ ನಮಗೆ ಜೀವೋದ್ಧಾರ ಕರುಣಿಸಿದ್ದಾರೆ. ಈ ಜೀವೋದ್ಧಾರ ನಮ್ಮ ಶ್ರಮ ಪ್ರಯತ್ನದ ಫಲವಲ್ಲ, ಅದು ದೇವರ ಉಚಿತ ಕೊಡುಗೆ. ವಿಶ್ವಾಸದಲ್ಲಿ ಮುಂದುವರಿಯುತ್ತಾ ದೇವರ ಮಕ್ಕಳಾಗಲು ಸಂತ ಪೌಲ ಇಂದು ನಮಗೆ ಕರೆ ನೀಡುತ್ತಾರೆ. ಇಂದಿನ ಶುಭ ಸಂದೇಶವನ್ನು ಸಂತ ಯೋವಾನರು ಬರೆದ ಶುಭ ಸಂದೇಶ ಅಧ್ಯಾಯ 3ರಿಂದ ನಾವು ಆಲಿಸುತ್ತೇವೆ. ಪ್ರಿಯರೇ, ಯೋವಾನನ ಶುಭ ಸಂದೇಶ ಅಧ್ಯಾಯ 3 ವಾಕ್ಯ 1ರಿಂದ 21ರಲ್ಲಿ ಕ್ರಿಸ್ತ ಮತ್ತು ನಿಕೋದೇಮನ ನಡುವೆ ನಡೆಯುವ ಸಂಭಾಷಣೆಯನ್ನ ನಮಗೆ ತಿಳಿಸುತ್ತೆ. ನಿಕೋದೇಮ ಎಂದರೆ ಗ್ರೀಕ್ ಭಾಷೆಯಲ್ಲಿ ಜನರ ಗೆಲುವು, ವಿಕ್ಟರಿ ಆಫ್ the people ಎಂದು ಅರ್ಥ. ನಿಕೋದೇಮ ಒಬ್ಬ ಶ್ರೀಮಂತ ಪರಿಸಾಯ, he was A Pharisee, ಹೆಸರಾಂತ ಬೋಧಕ ಮತ್ತು ಧಾರ್ಮಿಕ ಸಮಾಲೋಚನಾ ಸಭೆಯ ಸದಸ್ಯ, he was a member of Sanhedrin. ಬಹುಶಃ ಇತರ ಪರಿಸಾಯರಿಗೆ ಹೆದರಿ ಕತ್ತಲೆಯಲ್ಲಿ ಕ್ರಿಸ್ತನನ್ನ ಭೇಟಿಯಾಗಲು ಈತ ಬಂದಿರಬೇಕು. ಕ್ರಿಸ್ತನಿಗೆ ಈತನ ಹಿನ್ನೆಲೆ ಮತ್ತು ವ್ಯಕ್ತಿತ್ವದ ಅರಿವಿದ್ದರಿಂದ ಆತನೊಂದಿಗೆ ಪ್ರಮುಖ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನು ಚರ್ಚಿಸುತ್ತಾರೆ. ಕ್ರಿಸ್ತ ನಿಕೋದೇಮನೊಂದಿಗೆ ಚರ್ಚಿಸುತ್ತಾ ಹೇಳುತ್ತಾರೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು ಎಂದು. ಯೋವಾನನ ಶುಭ ಸಂದೇಶ ಅಧ್ಯಾಯ 3 ವಾಕ್ಯ 16. ಪ್ರಿಯರೇ, ದೇವರು ಮಾಡಿದ ಈ ರಕ್ಷಣಾ ಕಾರ್ಯ ಅವರ ಕರುಣೆ, ಪ್ರೀತಿಯ ಪ್ರತೀಕ. ಯೋವಾನನ ಶುಭ ಸಂದೇಶ ಅಧ್ಯಾಯ 3 ವಾಕ್ಯ 16, ಈ ವಾಕ್ಯವನ್ನು ನಾವು ಶುಭ ಸಂದೇಶಗಳ ಶುಭ ಸಂದೇಶ ಎಂದು ಕರೆಯುತ್ತೇವೆ. ಯೋವಾನನ ಶುಭ ಸಂದೇಶದಲ್ಲಿ 3 ಬಾರಿ ನಿಕೋದೇಮನ ಉಲ್ಲೇಖವಿದೆ. ಮೊದಲನೆಯದು ಇಂದಿನ ಶುಭ ಸಂದೇಶ. ಎರಡನೇ ಬಾರಿ ಯೋವಾನನ ಶುಭ ಸಂದೇಶ ಅಧ್ಯಾಯ 7 ವಾಕ್ಯ 45ರಿಂದ ನಾವು ಆಲಿಸುತ್ತೇವೆ. ಅಧ್ಯಾಯ 7 ವಾಕ್ಯ 51 ಈ ರೀತಿ ನಮಗೆ ಹೇಳುತ್ತೆ.
ಫರಿಸಾಯರು ಮತ್ತು ಯಾಜಕರು ಕಾವಲಾಳುಗಳನ್ನು ಕೇಳ್ತಾರೆ, ಏತಕ್ಕೆ ನೀವು ಯೇಸುವನ್ನು ಹಿಡಿದು ತರಲಿಲ್ಲವೆಂದು. ಅದಕ್ಕೆ ನಿಕೋದೇಮನು ನೀಡುವ ಉತ್ತರ ಇದು: ಒಬ್ಬ ವ್ಯಕ್ತಿಯ ಹೇಳಿಕೆಯನ್ನು ಕೇಳದೆ, ಆತನು ಮಾಡಿರುವುದನ್ನು ಕಂಡುಕೊಳ್ಳದೆ ಆತನನ್ನು ದೋಷಿಯೆಂದು ನಿರ್ಧರಿಸುವುದು ಶಾಸ್ತ್ರ ಸಮ್ಮತವೇ ಎಂದು. ಪ್ರಿಯರೇ, ಸಾಮಾನ್ಯವಾಗಿ ನಾವು ಕೂಡ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಹೇಳಿದಾಗ ನಾವು ನಂಬುತ್ತೇವೆ, ಆದರೆ ನಾವು ಅದನ್ನು ಪರೀಕ್ಷಿಸುವುದಿಲ್ಲ. ಆತ ಹೇಳ್ತಾ ಇರುವುದು ನಿಜವೋ ಸುಳ್ಳೋ ಎಂದು ಪರೀಕ್ಷಿಸುವುದಿಲ್ಲ. ಅನೇಕ ಬಾರಿ ನಾವು ಗಾಳಿ ಮಾತನ್ನು ನಂಬುತ್ತೇವೆ ಹೊರತು ಸತ್ಯವನ್ನು ನಂಬುವುದಿಲ್ಲ. We verify truth but not rumours. ಆದರೆ ಇಲ್ಲಿ ನಿಕೋದೇಮನಿಂದ ನಾವು ಕಲಿಯಬೇಕು. ಯಾಜಕರು ಮತ್ತು ಫರಿಸಾಯರು ಯೇಸುವನ್ನು ಏಕೆ ಹಿಡಿದು ತರಲಿಲ್ಲ ಅಂತ ಕೇಳಿದಾಗ ನಿಕೋದೇಮ ಹೇಳ್ತಾನೆ, ನಾವು ಆತನನ್ನು ಪರೀಕ್ಷೆ ಮಾಡಬೇಕು, ನಾವು ಆತನೊಂದಿಗೆ ಮಾತಾಡಬೇಕು, ಆತನ ಒಪ್ಪಿಗೆಯನ್ನು ಕೇಳಬೇಕು. ಆಗ ಒಪ್ಪಿಗೆಯನ್ನು ಕೇಳದೆ ನಾವು ಹೇಗೆ ಒಬ್ಬ ವ್ಯಕ್ತಿಯನ್ನು ದೋಷಿ ಎಂದು ಹೇಳಲು ಸಾಧ್ಯ ಎಂದು ಪ್ರಶ್ನಿಸ್ತಾನೆ. ಮತ್ತು ಯೇಸುವಿನ ಪರವಾಗಿ ನಿಕೋದೇಮ ನಿಲ್ಲುವುದನ್ನು ನಾವು ಯೋಹಾನನ ಶುಭ ಸಂದೇಶ ಅಧ್ಯಾಯ 7ರಲ್ಲಿ ನೋಡ್ತೇವೆ. ಮತ್ತೊಮ್ಮೆ ಯೋಹಾನನ ಶುಭ ಸಂದೇಶ ಅಧ್ಯಾಯ 19ರಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಹೇಗೆ ನಿಕೋದೇಮ ಯೇಸುವಿನ ಮರಣದ ಸಮಯದಲ್ಲಿ ಅವರ ಭೂಸ್ಥಾಪನೆಗೆ ಆತ ಮಾಡಿದ ಸಹಾಯವನ್ನು ನಾವು ಯೋಹಾನನ ಶುಭ ಸಂದೇಶ 19ರಲ್ಲಿ ನಾವು ನೋಡ್ತೇವೆ. ಅಧ್ಯಾಯ 19 ವಾಕ್ಯ 39 ಈ ರೀತಿ ಹೇಳುತ್ತೆ: ಈತನು ಮಾತ್ರವಲ್ಲ, ಹಿಂದೊಮ್ಮೆ ಯೇಸುವನ್ನ ರಾತ್ರಿಯಲ್ಲಿ ನೋಡಲು ಬಂದಿದ್ದ ನಿಕೋದೇಮನು ಕೂಡ ಅಲ್ಲಿಗೆ ಬಂದನು. ಇವನು ರಕ್ತಬೋಳ ಹಾಗೂ ಅಗರು ಕಲಸಿದ 30 ಕಿಲೋಗ್ರಾಮಿನಷ್ಟು ಚೂರ್ಣವನ್ನು ತಂದಿದ್ದನು ಎಂದು. ಯೇಸುವಿನ ಅಂತ್ಯ ಸಂಸ್ಕಾರದಲ್ಲಿ ನಿಕೋದೇಮನು ಭಾಗಿಯಾಗ್ತಾನೆ, ತನ್ನ ಕೈಲಾದ ಸಹಾಯವನ್ನು ಮಾಡ್ತಾನೆ. ಹಾಗಾಗಿ ನಿಕೋದೇಮನ ಬಗ್ಗೆ ಇಂದು ನಾವು ಶುಭ ಸಂದೇಶದ ಆಲಿಸುತ್ತಿದ್ದೇವೆ. ನಿಕೋದೇಮನ ವ್ಯಕ್ತಿತ್ವ ನಮ್ಮ ವ್ಯಕ್ತಿತ್ವವಾಗಬೇಕು. ಮತ್ತು ನಿಕೋದೇಮ ಯೇಸುವನ್ನ ನೋಡಲು ಕತ್ತಲೆಯಲ್ಲಿ ಬಂದ, ಅಂಧಕಾರದಲ್ಲಿ ಬಂದ. ಆದರೆ ಯೇಸುವಿನ ಭೇಟಿಯ ನಂತರ ಆತ ವಿಶ್ವಾಸದ ಬೆಳಕಿನ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ. ಈ ತಪಸ್ಸು ಕಾಲದಲ್ಲಿ ನಾವು ಅಂಧಕಾರದಿಂದ ಹೊರಬಂದು, ನಮ್ಮ ಪಾಪಗಳಿಂದ, ನಮ್ಮ ಕೆಟ್ಟ ಬದುಕಿನಿಂದ ಹೊರಬಂದು ವಿಶ್ವಾಸದ ಬೆಳಕಿನ ಮಕ್ಕಳಾಗಬೇಕು. ಮತ್ತು ಯೇಸುಸ್ವಾಮಿ ಇಂದು ನಿಕೋದೇಮನೊಂದಿಗೆ ಚರ್ಚಿಸುತ್ತಾ ಇದನ್ನು ನುಡಿಯುತ್ತಾರೆ. ಮರಳುಗಾಡಿನಲ್ಲಿ ದೇವರು ಇಸ್ರಾಯೇಲರನ್ನ ವಿಷ ಸರ್ಪದಿಂದ ರಕ್ಷಿಸಿದನ್ನ ಸಂಭಾಷಿಸುತ್ತಾರೆ. ಸಂಖ್ಯಾಕಾಂಡ ಅಧ್ಯಾಯ 21 ವಾಕ್ಯ 4ರಿಂದ 9ರಲ್ಲಿ ನಾವು ಅದನ್ನು ನೋಡ್ತೇವೆ.
ದೇವರ ಪ್ರೀತಿಯನ್ನು ಮರೆತ ಇಸ್ರಾಯೇಲರು ಮೋಶೆಯ ವಿರುದ್ಧ ಗೊಣಗುಟ್ಟುತ್ತಾರೆ ಹಾಗೂ ವಿಷ ಸರ್ಪಗಳ ಹಾವಳಿಗೆ ತುತ್ತಾಗುತ್ತಾರೆ. ಅನಂತರ ತಮ್ಮ ತಪ್ಪಿಗೆ ಕ್ಷಮೆಯಾಚಿಸುತ್ತಾರೆ. ಇವರ ಪ್ರಾಣ ರಕ್ಷಣೆಯ ಸಲುವಾಗಿ ಮೋಶೆ ದೇವರ ಆದೇಶದಂತೆ ಕಂಚಿನ ಸರ್ಪವನ್ನು ಮಾಡಿ ಧ್ವಜ ಸ್ತಂಭದ ಮೇಲೆ ನಿಲ್ಲಿಸುತ್ತಾನೆ. ವಿಷ ಸರ್ಪದ ಕಡಿತಕ್ಕೆ ಒಳಗಾದವರ ಪ್ರಾಣವನ್ನು ರಕ್ಷಿಸುತ್ತಾನೆ. ಹಾಗೆಯೇ ನರಪುತ್ರನನ್ನು ಕೂಡ ಮೇಲಕ್ಕೆ ಏರಿಸಲಾಗುವುದು ಎಂದು ನುಡಿಯುವುದರ ಮೂಲಕ ಕ್ರಿಸ್ತ ತಮ್ಮ ಶಿಲುಬೆಯಾತನೆ ಮತ್ತು ಮರಣವನ್ನು ಮುಂತಿಳಿಸುತ್ತಿದ್ದಾರೆ. ಕ್ರಿಸ್ತ ಇಲ್ಲಿ ತಮ್ಮ ಶಿಲುಬೆ ಯಾತನೆಯನ್ನು ಮತ್ತು ಅವರ ಮರಣವನ್ನು ಮುಂತಿಳಿಸುತ್ತಾರೆ. ಪ್ರಿಯರೇ, ಕ್ರಿಸ್ತ ನಮಗಾಗಿ ಘೋರ ಯಾತನೆಯನ್ನು ಅನುಭವಿಸಿ ತಮ್ಮ ಅಪರಿಮಿತ ಪ್ರೀತಿಯನ್ನು ಲೋಕಕ್ಕೆ ಶಿಲುಬೆಯ ಮೇಲೆ ತೋರ್ಪಡಿಸುತ್ತಾರೆ. ಅವರಲ್ಲಿ ವಿಶ್ವಾಸವಿಡುವ ಎಲ್ಲರೂ ನಿತ್ಯ ಜೀವ ಹೊಂದುತ್ತಾರೆ ಮತ್ತು ತಮ್ಮ ಮರಣಯಾತನೆ ದೇವರ ಯೋಜನೆ ಎಂದು ನಿಕೋದೇಮನಿಗೆ ಮನದಟ್ಟು ಮಾಡುತ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ಅವರನ್ನು ವಿಶ್ವಾಸಿಸಿ ನಿತ್ಯ ಜೀವವನ್ನು ಪಡೆಯಲು ಪ್ರಭು ಕ್ರಿಸ್ತ ಇಂದು ನಮ್ಮೆಲ್ಲರನ್ನ ಆಹ್ವಾನಿಸುತ್ತಿದ್ದಾರೆ. ಹಾಗಾಗಿ ಇಂದು ನಾವು ಈ ಮೂರು ಅಂಶಗಳನ್ನು ಗಮನಿಸಬೇಕು. ಮೊದಲನೇದಾಗಿ, ದೇವರು ನಮ್ಮೆಲ್ಲರ ಪ್ರೀತಿಯ ತಂದೆ. ಅವರು ನಮ್ಮನ್ನು ಅಪರಿಮಿತವಾಗಿ ಪ್ರೀತಿಸುತ್ತಾರೆ. ಎರಡನೇದು, ಪ್ರಭು ಕ್ರಿಸ್ತ ದೇವರ ಪುತ್ರ. ಮೂರನೇದು, ಕ್ರಿಸ್ತನಿಗೆ ಪೂರ್ಣ ಪ್ರಮಾಣದ ವಿಧೇಯತೆ ಮತ್ತು ಸಮರ್ಪಣೆಯನ್ನು ನಾವು ನೀಡಬೇಕು. ಪ್ರಿಯರೇ, ಕ್ರಿಸ್ತ ನೀಡಿದ ಆಜ್ಞೆಗಳ ಪ್ರಕಾರ ಈ ತಪಸ್ಸು ಕಾಲದಲ್ಲಿ ನಾವು ಜೀವನವನ್ನು ಮಾಡಬೇಕು. ಈ ತಪಸ್ಸು ಕಾಲದಲ್ಲಿ ನಮ್ಮ ಬದುಕು ಸಮರ್ಪಣೆಯ ಬದುಕಾಗಿ ಮಾರ್ಪಡಬೇಕು. ಕ್ರಿಸ್ತನಿಗೆ ಪೂರ್ಣ ಪ್ರಮಾಣದ ವಿಧೇಯತೆ ಮತ್ತು ಸಮರ್ಪಣೆ ಅಷ್ಟು ಸುಲಭವಲ್ಲ, ಅದು ಕಷ್ಟಕರವಾದದ್ದು. ಅದು ಶಿಲುಬೆ ಹಾದಿ ಇದ್ದಂತೆ. ಕ್ರೈಸ್ತರಿಗೆ ಶಿಲುಬೆ ಕೇವಲ ಒಂದು ಮರದ ತುಂಡು ಅಲ್ಲ, ಅದು ಕ್ರಿಸ್ತನ ಯಾತನೆ, ಮರಣ, ಪುನರುತ್ಥಾನದ ಸಾರಾಂಶ ಮತ್ತು ಹೆಗ್ಗುರುತು ಆಗಿದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಎದುರಾಗುವ ಶಿಲುಬೆಗಳನ್ನು ತಾಳ್ಮೆಯಿಂದ, ಧೈರ್ಯದಿಂದ ಎದುರಿಸಲು ಕ್ರಿಸ್ತ ಇಂದು ನಮಗೆ ಶಕ್ತಿಯನ್ನು ನೀಡಬೇಕು ಎಂದು ನಾವು ಪ್ರಾರ್ಥಿಸೋಣ. ಮತ್ತು ತಪಸ್ಸು ಕಾಲದಲ್ಲಿ ನಾವು ಬೇರೆಯವರಿಗೆ ಶಿಲುಬೆಗಳಾಗದೆ ಬೇರೆಯವರ ಶಿಲುಬೆಯ ಭಾರವನ್ನು ಹಗುರಗೊಳಿಸುವ ವ್ಯಕ್ತಿಗಳು ನಾವಾಗಬೇಕು. ಪ್ರಿಯರೇ, ಈ ತಪಸ್ಸು ಕಾಲದಲ್ಲಿ ಆದಷ್ಟು ಮಟ್ಟಿಗೆ ನಿರಾಶೆಯಿಂದ ಹೊರಬಂದು ಹತಾಶರಾಗದೆ ವಿಶ್ವಾಸದಲ್ಲಿ, ಪ್ರೀತಿಯಲ್ಲಿ ಜೀವಿಸಲು ಬೇಕಾದ ಅನುಗ್ರಹಕ್ಕಾಗಿ ಪ್ರಾರ್ಥಿಸೋಣ. ಮತ್ತು ನಿಕೋದೇಮನ ಬದುಕು ಹೇಗೆ ನಿಕೋದೇಮ ಕ್ರಿಸ್ತನ ಪರವಾಗಿ ವಾದಿಸುತ್ತಾನೋ, ಸತ್ಯದ ಪರವಾಗಿ ನಿಲ್ಲುತ್ತಾನೋ, ನಾವು ಕೂಡ ಸತ್ಯದ ಪರವಾಗಿ ನಿಲ್ಲಬೇಕು.
ಕ್ರಿಸ್ತನ ಅಂತ್ಯ ಕಾರ್ಯದಲ್ಲಿ ಆತ ಭಾಗಿಯಾದ, ಕ್ರಿಸ್ತನಿಗೆ ನೆರವಾದ. ಅದೇ ರೀತಿ ಈ ತಪಸ್ಸು ಕಾಲದಲ್ಲಿ ನಾವು ಪರರಿಗೆ ನೆರವಾಗಬೇಕು. ಮತ್ತು ಅಂಧಕಾರದಲ್ಲಿ ಬಂದ ನಿಕೋದೇಮ ವಿಶ್ವಾಸದ ಬೆಳಕಿನ ವ್ಯಕ್ತಿಯಾಗಿ ಮಾರ್ಪಟ್ಟ. ನಾವು ಕೂಡ ನಮ್ಮ ಪಾಪದಿಂದ ಹೊರಬಂದು ವಿಶ್ವಾಸದ ಬೆಳಕಿನ ಮಕ್ಕಳಾಗಿ ಜೀವಿಸುವುದಕ್ಕೆ ಈ ತಪಸ್ಸು ಕಾಲ ನಮಗೆ ಅನುಗ್ರಹದ ಕಾಲವಾಗಲಿ ಎಂದು ಪ್ರಾರ್ಥಿಸೋಣ. ಆಮೇನ್.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.